ನೋಡಿ ಮುದ್ದು ಮಕ್ಕಳೇ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕ ವಿಶ್ವ ಜಲ ದಿನ, ಹೌದಲ್ಲ? ಈಗ ಇನ್ನ ಈಗರ ಒಬ್ಬರು ಸರ್ ನೀರು ಕುಡಿದು ಬರ್ತೇನ್ರಿ ಅಂತ ಹೋದ್ರು, ಹೌದಲ್ಲ? ನೋಡ್ರಿ, ನಾವು ಊಟ ಇಲ್ಲಂದ್ರ ತಡ್ಕೋತೀವಿ, ಆ ನೀರಿಲ್ಲದ ಬಾಯಾರಿಕೆ ಆದ್ರ ತಡ್ಕೋತೀವೇನು? ಇಲ್ಲ. ಆಮೇಲೆ ಬಾಯಾರಿಕೆ ಆದ್ರೂ ತಡ್ಕೋತೀವಿ, ಉಸಿರಾಡಕ್ ಗಾಳಿ ಇಲ್ಲ ತಡ್ಕೋತೀವೇನು? ಇಲ್ಲ. ಅಂದ್ರ ನಾವು ಜೀವಂತವಾಗಿ ಬದುಕ್ಬೇಕಂತಂದ್ರ ಏನ್ ಬೇಕು? ಉಸಿರಾಡಕ ಗಾಳಿ ಬೇಕು, ಆಮ್ಲಜನಕ ಬೇಕು. ಎರಡನೇದಾಗಿ ಕುಡಿಯಲು ಶುದ್ಧವಾದ ನೀರು ಬೇಕು. ಮೂರನೇದಾಗಿ ಶುದ್ಧವಾದ ಆ ಪೋಷಕಾಂಶಯುಕ್ತ ಆಹಾರ ಬೇಕು. ಅದಕ್ಕ ಈ ಅಂಶ ಈ ಮೂರು ಅಂಶಗಳನ್ನ ನಾವು ಕಾಪಾಡ್ಕೋಬೇಕಾಗಿದ್ದು ನಮ್ಮ ನಿಮ್ಮ ಧರ್ಮ, ಹೌದಲ್ಲ? ಅದಕ್ಕ ಈ ಆಟಿನೊಳಗ ನಾವು ಗಿಡಗಳನ್ನ ಹೆಚ್ಚು ಬೆಳೆಸಿದರೆ ಮಾತ್ರ ನಮಗ ಆಮ್ಲಜನಕ ಸಿಗ್ತದ, ಹೌದಲ್ವಾ? ಈಗ ಬ್ಯಾರೆ ಯಾರೂ ಸಹ ಆಮ್ಲಜನಕವನ್ನ ತಯಾರು ಮಾಡುವಂತ ಫ್ಯಾಕ್ಟ್ರಿ ಇಲ್ಲ. ಅದು ನೈಸರ್ಗಿಕವಾಗಿ ನಾವು ಉಸಿರಾಡುವಾಗ ಒಳಗೆ ಯಾವ ಗಾಳಿನ ತೆಗೆದುಕೊಳ್ಳುತ್ತೇವೆ? ಆಮ್ಲಜನಕ, ಆಕ್ಸಿಜನ್ ಒಳಗೆ ತಗೋತೀವಿ. ಹೊರಗೆ ಬಿಡುವಾಗ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬಿಡ್ತೀವಿ. ಈ ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡ್ತದಪ್ಪ ಅಂತಂದ್ರ ಇದು ವಿಷಾನಿಲ. ಅಂದ್ರ ಇದು ಒಂದ್ ರೀತಿ ಕೆಟ್ಟ ಪರಿಣಾಮವನ್ನು ವಾತಾವರಣದಲ್ಲಿ ಉಂಟು ಮಾಡ್ತದೆ. ಹೆಂಗ? ಇದು ಉಷ್ಣವನ್ನ ಹೀರ್ಕೊಂಡು ಬಿಡಲ್ಲ. ಈ ಸದ್ ನೀವು ಅಲ್ಲಿ ರಗಡ್ ಕಟ್ಟಿಗೆಗಳು ಇದಾವ, ಕಟ್ಟಿಗೆಗಳು ಬಿದ್ದಾವಿಲ್ಲ, ಅದನ್ನ ಕೈಲಿ ಹಿಡಿದ್ರ ಸುಡುತ್ತಾನ? ಅದ ಇಲ್ಲಿ ಎಲ್ಲ ತಗಡು ಅಥವಾ ಕೆಬ್ಬಣ ಇತ್ತ ಅಂದ್ರೆ ಮುಟ್ರೆ ಏನಾಗತ್ತೆ? ಸೊರ್ರ ಅಂತದ, ಹೌದಲ್ಲ? ಹಂಗ ಈ ಕಾರ್ಬನ್ ಡೈಆಕ್ಸೈಡ್ ವಾತಾವರಣದಲ್ಲಿ ಇತ್ತಪ್ಪ ಅಂತಂದ್ರ ಸೂರ್ಯನ ತಾಪವನ್ನು ಹೀರ್ಕೊಂಡು ಹಸಿರು ಮನೆ ಪರಿಣಾಮವನ್ನ ಉಂಟು ಮಾಡ್ತದ. ಅದಕ್ಕ ಆ ಹಸಿರು ಪರಿಣಾಮ, ಹಸಿರು ಮನೆ ಪರಿಣಾಮ ಉಂಟಾಗಬಾರ್ದು, ನಮಗ್ ನಿಮ್ಗೆಲ್ಲರಿಗೂ ಶುದ್ಧವಾದ ಗಾಳಿ ಸಿಗಬೇಕು ಅಂತಂದ್ರ ಸಸ್ಯಗಳು ಏನ್ ಮಾಡ್ತಾವು, ನಾವು ಬಿಟ್ಟಂತ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹಗಲತ್ತನ್ಯಾಗ ತಗೊಂಡು ಇತ ಅವು ಏನ್ ಮಾಡ್ತಾವ, ತಮ್ಮ ಆಹಾರವನ್ನು ತಾವು ತಯಾರು ಮಾಡ್ಕೋತಾವ. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡಿಕೊಳ್ಳೋ ಕ್ರಿಯೆಗೆ ಏನಂತ ಕರಿತೀವಿ ನಾವು? ವೆರಿ ಗುಡ್, ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತ ಕರಿತೀವಿ. ಆಯ್ತಾ? ಆ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಮಾತ್ರ ಏನಾಗ್ತದ, ಸಸ್ಯಗಳು ಆಮ್ಲಜನಕವನ್ನ ಹೊರಗೆ ಬಿಡ್ತಾವ.
ಅವು ಎಲ್ಲ ಉಸಿರಾಡುವಾಗ ಆಮ್ಲಜನಕವನ್ನ ತಗೋತಿರ್ತಾವ. ಆದ್ರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮಾಡುವಾಗ ಮಾತ್ರ ಅವು ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಳಸ್ಕೊಂಡು ಈ ನಿಮ್ ನಮಗ ಆಮ್ಲಜನಕವನ್ನ ಕೊಡ್ತಾವ. ಆ ಶುದ್ಧವಾದ ಗಾಳಿಯಿಂದ ನಾವು ನೀವೆಲ್ಲ ಬದುಕಬೇಕು. ಅದಕ್ಕ ಆ ಶುದ್ಧವಾದ ಗಾಳಿಯನ್ನು ಕೊಡುವಂತ ಗಿಡ ಮರಗಳನ್ನ ನಾವು ಕಡಿಬಾರ್ದು. ನೋಡ್ರಿ ನಮ್ಮ ತೋಟ ನೋಡ್ರಿ, ಎಷ್ಟ್ ಮಂದಿ ನೋಡ್ರಿ ನಮ್ಮ ತೋಟ. ಹ್ಮ್ ಗುಡ್. ಈಗ ಮೊದಲೇ ಗಿಡಗಳು ಇದ್ವ, ಈ ಗಿಡಗಳಾಗ್ಯಾವ. ಹೌದಲ್ಲ? ಗಿಡಗಳು ದೊಡ್ಡ ಚಂದ ಆಗ್ಯಾವ ನೋಡ್ರಿ. ಹಾ, ಹಂಗ ನೀವು ನಿಮ್ಮ ಮನೆ ಸುತ್ತಮುತ್ತ ಆಯ್ತಾ, ನಿಮ್ಮ ಹೊಲದಾಗ ಏನ್ ಮಾಡ್ರಿ, ಗಿಡಗಳನ್ನ ಹಚ್ಚಿ ಆಯ್ತಾ. ಅವು ಬ್ಯಾಸಿ ದಿವ್ಸಕ್ಕೆ ಎಷ್ಟು ತಂಪಂದಿ, ಮನ್ಯಾಗ ನೀನು ಮುಕ್ಕೊಂದ್ರು ನಿನ್ ನಿದ್ದೆ ಬರಂಗಿಲ್ಲ, ಕುದಿ ಆಗತ್ತ. ಅದ ಒಂದ್ ಗಿಡದ ಬುಡಕ್ ಮುಕ್ಕೋ ನೀನು ಎಷ್ಟು ತಂಪ ಅನ್ಸುತ್ತೆ, ಹೌದಲ್ಲ? ಈ ಮನಿಯೊಳಗ ನಾವೇನ್ ಫ್ಯಾನ್ ಹಚ್ಕೋತೀವಿ, ಎ ಸಿ ಹಚ್ಕೋತೀವಿ, ಇದು ನಮ್ಮ ಚರ್ಮಕ್ಕ ರೋಗ ಬರ್ತದ ಆಯ್ತಾ. ಅದ ನೀವು ಗಿಡದ ಬುಡಕ್ ಮುಕ್ಕೋ, ಅದು ನ್ಯಾಚುರಲ್ ಎ ಸಿ ಅದು, ಅಂದ್ರೆ ನೈಸರ್ಗಿಕವಾಗಿ ಇರುವಂತ ಒಂದು ಏರ್ ಕೂಲರ್. ಅದಕ್ಕ ಗಿಡ ಮರಗಳನ್ನ ಹಚ್ಚ್ರಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತಂದ್ರೆ ಎರಡನೇದಾಗಿ ನೀರು. ಈ ಭೂಮಿ ಏನಪ್ಪಾ ಅಂದ್ರೆ ಮುಕ್ಕಾಲು ಭಾಗ ಏನದ ನೀರಿನಿಂದ ಸುತ್ತುವರೆದದ. ಭೂಮಿ ಸುಮಾರು ಎಪ್ಪತ್ತ ಒಂದು ಪರ್ಸೆಂಟ್ ಏನ್ ಬಂದದ, ಎಲ್ಲಾ ನೀರಾಗನ ಮುಳುಗಿಬಿಟ್ಟದ. ನಾವು ನೀವು ಏನ್ ಕಾಣಕತ್ತೀವಲ್ಲ, ಇದು ಕೇವಲ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮಾತ್ರ. ಅರ್ಥ ಆತ ಹೇಳೋದು? ಇಡೀ ಭೂಮಿನೇ ನೂರು ಕಲ್ಲು ಐತಂತ ತಿಳ್ಕೊ, ಅದ್ರಾಗ ಎಪ್ಪತ್ತೊಂದು ಕಲ್ಲು ನೀರಾಗ ಮುಳುಗ್ಯದ, ಇನ್ನು ಕೇವಲ ಇಪ್ಪತ್ತೊಂಬತ್ತು ಕಲ್ಲು ಮಾತ್ರ ನಾವು ನೀವು ಕುಂತೇವಿ. ಇದನ್ನ ತಿಳ್ಕೊ. ಈ ನೀರು ಮತ್ತ ಇಡೀ ಭೂಮಿ ಮ್ಯಾಗಿರುವಂತ ಎಲ್ಲಾ ನೀರನ್ನು ನಾವು ನೂರು ಕೊಡದಾಗ ತುಂಬಿದ್ರ ಅದ್ರಾಗ ತೊಂಬತ್ತ ಏಳು ಕೊಡ ಬರೀ ಉಪ್ಪು ನೀರು, ಸಮುದ್ರದ ನೀರು. ಇನ್ನು ಮೂರು ಕೊಡ ಅಂದ್ರೆ ಇನ್ನು ತ್ರೀ ಪರ್ಸೆಂಟ್ ಅಷ್ಟೇ ನಮಗ್ ಕುಡಿಯಲು ಶುದ್ಧವಾದ ನೀರು ಐತಿ. ಅದ್ರಾಗ ಎರಡು ಪರ್ಸೆಂಟ್ ನೀರ್ ಎಲ್ಲೈತಿ ಅಂದ್ರೆ ಹಿಮಾಲಯದಾಗ ಐತಿ. ಇನ್ನು ಕೇವಲ ಒಂದು ಪರ್ಸೆಂಟ್ ಮಾತ್ರ ನಮಗ ನಿಮಗ ಕೆರಿ ಬಾವಿ ಒಳಗ ಕುಡಿಯಾಕ ಐತಿ. ಏನ್ ನದಿ ನೀರ್ ಅಂತೀವಲ್ಲ, ಇದೆಲ್ಲ ಬೇರೆ ಬರೀ ಒಂದು ಪರ್ಸೆಂಟ್ ಅಷ್ಟೇ ಇದು. ಅದಕ್ಕ ಈ ನೀರನ್ನ ನಾವು ಕಾಪಾಡ್ಕೋಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ.
ಅದಕ್ಕ ಈ ನೀರವನ್ನು ಕಾಪಾಡ್ಕೋಬೇಕು ಅಂತಂದ್ರ ನಾವೇನ್ ಮಾಡಬಾರ್ದು, ನದಿಗಳಿಗೆ ಕೆರೆಗಳಿಗೆ ಹೋಗಿ ಹೊಲಸು ಮಾಡಬಾರ್ದು. ಅಲ್ಲೇ ಬಟ್ಟಿ ಒಗದ್ನೆ, ಅಲ್ಲೇ ಸತ್ತದ ಪ್ರಾಣಿ ಒಗದ್ನೆ, ಅಲ್ಲೇ ಎಮ್ಮಿ ಮೈ ತೊಳೆದ್ನೆ, ಹಾ ಅದ ನೀರ ತಗೊಂಡು ಕುಡದ್ನೆ ಮಾಡಿದ್ರ ನಿಮಗ ರೋಗಗಳು ಕಾಯಿಲೆಗಳು ಬರ್ತಾವ, ವಾಂತಿ ಭೇದಿ ಬರ್ತಾವ. ಅದ್ರಾಗ ಈಗ ಬ್ಯಾಸ್ಗಿಗಂತ್ರಿ ಭಾಳ ಕೆಟ್ಟ. ಅಲ್ಲಿ ಇಲ್ಲಿ ನೀರು ಕುಡಿದ್ರಿ ಅಂತಂದ್ರ ಇಲ್ಲೋಡಲೆ ದವಾಖಾನಿಗೆ ಅಡ್ಮಿಟ, ಕಣ್ಣ ಹೋತಾವ, ಕೆಲವೊಬ್ರು ಕಣ್ಣು ಹೋತಾವ, ಕಿವಿ ಹೋತಾವ, ಆ ಎಲ್ಲ. ಅದಕ್ಕೆ ದಯವಿಟ್ಟು ನೀವೇನ್ ಮಾಡ್ಬೇಡ್ರಿ, ಬ್ಯಾಸ್ಗಿ ಸೂಟಿ ಒಳಗ ಅಲ್ಲಿ ಇಲ್ಲಿ ಅಡ್ಡಾಡಿ ಏನ್ ಮಾಡಿ ನಿಮ್ಮ ಆರೋಗ್ಯ ಹಾನಿ ಮಾಡ್ಕೋಬ್ಯಾಡ್ರಿ, ಚಲೋ ನೀರು ಕುಡೀರಿ. ಆಮ್ಯಾಗ ಈಗ ಒಂದಿಷ್ಟು ಮಂದಿ ಈಗ ಕೂಲ್ ಡ್ರಿಂಕ್ಸ್ನ್ಯಾಗ ಹೋಗಿ ಆ ನೀಲಿ ಬಣ್ಣದ ಜ್ಯೂಸ್ ಕುಡಿತಾರ, ಆಮ್ಯಾಗ ಒಂದಿಷ್ಟು ಮಂದಿ ಕೆಂಪು ಬಣ್ಣದ ಜ್ಯೂಸ್ ಕುಡಿತಾರ. ಅದು ನಿಜವಾಗ್ಲೂ ಒಳ್ಳೇದಲ್ಲ. ಅರ್ಥ ಆತಾ? ಅದು ನಿಜವಾಗ್ಲೂ ಒಳ್ಳೇದಲ್ಲ, ಅದು ನಿಮ್ಮ ಆರೋಗ್ಯಕ್ಕೆ ವಿಷ. ಅದು ನೀವು ಇನ್ನ ಕುಡಿಯಂಗಿದ್ರ ಫಸ್ಟ್ ಕ್ಲಾಸ್ ಮಜ್ಜಿಗೆ ಕುಡಿ, ಭಾರಿ ಇಲ್ಲೊಡನೆ ಅಮೃತ ಅಂತ ಕರೀತಾರ ಅದಕ್ಕೆ. ಹಾಲು ಮತ್ತು ಮಜ್ಜಿಗೆ ಇವು ಅಮೃತ. ಇವು ಮಜ್ಜಿಗೆ ಕುಡ್ರಿ, ಭಾರಿ ಬೆಸ್ಟ್. ನನಗೆ ಮಜ್ಜಿಗೆ ಅಂದ್ರೆ ಭಾಳ ಇಷ್ಟ. ನಮ್ಮಮ್ಮ ಹಿಂಗ ಮಜ್ಜಿಗೆ ಕಡಿಯಾಕತ್ಲ ಅಂತಂದ್ರೆ ನಮ್ಮವ್ವ ಬಿಸಿ ಬಿಸಿ ರೊಟ್ಟಿ ಮಾಡಾಕಿ, ನಾವೇ ರೊಟ್ಟಿ ತಗೊಂಡು ನಮ್ಮಮ್ಮ ಬೆಣ್ಣೆ ಹಚ್ಚಾಕಿ ಅದು ತಿಂದ ಚಟ್ನಿಯಾಗ ಹಚ್ಕೊಂಡು ತಿಂದು ನಮ್ಮಮ್ಮ ಮಜ್ಜಿಗೆ ಕೊಟ್ರೆ ಎಷ್ಟು ಚಂದ ಆನಂದ ಅದು. ಹಾಂ, ಅದನ್ನ ಯಾವಾಗಲೂ ಮಿಸ್ ಮಾಡ್ಕೊಂಡು. ಆಮೇಲೆ ನಮ್ಮ ಮನೆಯೊಳಗೆ ಏನಪ್ಪ ಅಂದ್ರೆ ಆಕಳ, ಎಮ್ಮಿ, ಎತ್ತು, ಈತ ಎಂಟು ಎತ್ತಿನ ಎಂಟು ಎತ್ತಿನ ಕಮತ್ ನಮ್ಮದು. ಈತ ಅಂಥದ್ರೊಳಗ ಈಗೂ ಸಹ ಆ ಏನು ಹಾಲು ಮೊಸರು ಇಟ್ಟಿರ್ತಾರಲ್ರಿ, ಅದು ಕಪಾಟ ತೆಗೆದ್ರ ಏನು ಘಮ್ ಅಂತ ವಾಸನೆ ಬರುತ್ತಲ್ಲ, ಆ ಹಾ ಹಾ, ಆ ವಾಸನೆ ಈಗೂ ಮಿಸ್ ಮಾಡ್ಕೋತೀವಿ ನಾವು. ಆಯ್ತಾ? ಈಗ ನಾವು ಮನ್ಯಾಗ ಫ್ರಿಜ್ ಅದಾವ, ಅವ್ನ್ ತೆಗೆದು ಘಮ್ ಅಂತ ನಾರ್ತ ಹೌದಲ್ಲ. ಅದ ನಾವು ಇನ್ನೂ ನಮ್ಮಮ್ಮ ಇದ್ದಾಗಿಂದ ಏನು ತುಪ್ಪ, ಹಾಲು, ಮೊಸರು, ಮಜ್ಜಿಗೆ ಇಡ್ತಿದ್ಲ ನಾವು ಮಾಡಂತ ಏನಂತೀರಿ ನೀವು ಅದನ್ನ? ಕಪಾಟ್ ಅಂತೀರಿ. ಆ ಕಪಾಟ್ ತೆಗೆದ್ರ ಗಮ್ ಅಂತ ಎಷ್ಟು ವಾಸನೆ ಬರ್ತದೆ. ಅದನ್ನ ತಿಂದು ಅವಾಗಿನ ಕಾಲದ ಹಿರಿಯರು ಗಟ್ಟಿಮುಟ್ಟಾಗಿರ್ತಿದ್ರು. ಅವಾಗಿನವರು ಹದಿಮೂರು, ನಮ್ಮಮ್ಮ ಹದಿಮೂರು ಹಡ್ದಾಳ, ನಮ್ಮಮ್ಮಗೆ ಹದಿಮೂರು ಮಕ್ಕಳು ಆಯ್ತಾ. ಅದ್ರಾಗ ಹತ್ತು ಬದುಕಿದ್ದು, ಅದ್ರಾಗ ಒಬ್ಬ ನಮ್ಮ ದೊಡ್ಡಪ್ಪ, ನನ್ನ ಹೆಸರಿನ ದೊಡ್ಡಪ್ಪ ಸತ್ತ ಸಣ್ಣವರಿದ್ದಾಗ ದುಡಿಯಾಗ ಆಯ್ತಾ. ಅವಾಗೆಲ್ಲ ಸಾಲ ಏನದು ಗೊತ್ತಿದ್ದಿಲ್ಲ, ಬರೀ ಸಣ್ಣ ವಯಸ್ಸೊಳಗೆ ಎಮ್ಮಿ, ಕುರಿ, ಆಡು ಇವೆಲ್ಲ ಎತ್ತು ಮೇಯ್ಸಾಕ ಕಳಿಸ್ಬಿಡ್ತಿದ್ರು. ಅದಕ್ಕೆ ಅಲ್ಲಿ ಇಲ್ಲಿ ನೀರು ಕುಡಿದು ಏನಾಯ್ತು, ಆರೋಗ್ಯ ತಪ್ಪಿ ನಮ್ಮ ದೊಡ್ಡಪ್ಪ, ನನ್ನ ಹೆಸರು ನಮ್ಮ ದೊಡ್ಡಪ್ಪ ತೀರ್ಕೊಂಡ. ಅದಕ್ಕೆ ಅವನ ಹೆಸರು ನನಗೆ ಇಟ್ಟಾರ.
ಅದಕ್ಕೆ ನಿಮಗೂ ಯಾಕೆ ಹೇಳ್ತೇನೆ ಅಂತಂದ್ರೆ, ನೀವು ಅಲ್ಲಿ ಇಲ್ಲಿ ನೀರು ಕುಡಿದು ಸಾಯ್ಬೇಡ್ರಿ ಅಂತ ಹೇಳಕತ್ತೀನಿ ನಿಮ್ಗೆ. ಮತ್ತು ನಿಮ್ಮ ಹೆಸರ ನಾಳೆ ಮತ್ತೆ ಯಾರಿಗಿರ್ತಾರ? ನಿಮ್ಮ ಮನ್ಯಾಗ ಮತ್ತು ನಿಮ್ಮ ಅಕ್ಕನ ಮಕ್ಕಳಿಗೋ ನಿಮ್ಮ ತಮ್ಮನ ಮಕ್ಕಳಿಗೋ ಇಡ್ತಾರ. ಅದು ಬೇಕಾಗೈತನ? ಅದಕ್ಕೆ ಏನು ಮಾಡ್ರಿ, ಚಲೋ ನೀರು ಕುಡೀರಿ. ಆಮೇಲೆ ಅಲ್ಲಿ ಇಲ್ಲಿ ಜ್ಯೂಸ್ ಕುಡಿಬ್ಯಾಡ್ರಿ. ಬೇಕಂದ್ರ ನಿಂಬೆಹಣ್ಣು ಪಾನಕ ಮಾಡ್ತಾಳ ನಿಮ್ಮ ಮಮ್ಮಿ, ನಿಮ್ಮ ವಾರ, ಅದನ್ನು ಕುಡೀರಿ, ಅದು ಭಾರಿ ಬೆಸ್ಟ್. ಅರ್ಥಾತ? ಈಗ ಮತ್ತ ಮಾವಿನ ಹಣ್ಣು ಸೀಸನ್ ಇದೆ ಆಯ್ತಾ? ಮಾವಿನ ಹಣ್ಣು, ಮಾವಿನಕಾಯಿ ಎಲ್ಲಾರು ಬಾಯಿ ನೀರು ಬರ್ತಾವ, ಹೌದಲ್ಲ? ಹೌದು ಕರೆ. ಆದ್ರ ಅದನ್ನ ತಿನ್ನಟ ತಿನ್ನಬೇಕು. ನಂದಲ್ಲ ನಮ್ಮ ಅಪ್ಪಂದಲ್ಲ ಅಂತೇಳಿ ಗಬ ಗಬ ತಿಂದ್ರ ಹೊರಕ್ಕ ಜಾಡಿಸ್ತಂದ್ರ ಅಲ್ಲೇ ಮೊನ್ನೆ ಹೋಳಿ ಹುಣ್ಣಿ ಯುಗಾದಿ ಅಂತಾರಲ್ಲ, ಹಿಂಗ ಪಚಕ್ಕ ಜಿಡ್ಸಿದ್ರೆ ಹೆಂಗ್ ಜಿಗಿತೈತ್ ನೋಡು, ಹಂಗ ಹೋಗಿ ಇನ್ನ ಚಡ್ಡಿ ಕೈ ಹೊಡೆದ ಪಟಕ್ಕ ಜಿಗದ ಬಿಡ್ತದ. ಹೌದಲ್ಲ? ಒಂದು, ಎರಡು, ಮೂರು, ಬರೇ ಹಿಂದ ಆಟ ಅಲ್ಲ, ಮುಂದೊಂದು ಜಿಗಿತದ. ಅದಕ್ಕ ವಾಂತಿ ಭೇದಿ ಅಂತ ಕರೀತಾರೆ. ಅದಕ್ಕೆ ಆಮೇಲೆ ನೀವು ಸಲೈನ್ ಹಚ್ಬೇಕಾಗ್ತದೆ. ಆಮೇಲೆ ದವಾಖಾನಿಗೆ ಇಷ್ಟು ಉದ್ದಂತ ಬಿಲ್ ಕೊಡ್ತಾರೆ. ಅವಾಗ ನಿಮ್ಮ ಅಪ್ಪ ನಿಮ್ಮ ಅವ್ವ ನೀವು ಇದ್ದಂಥ ಹೊಲ ಮನಿ ಮಾರಿ ನಿಮ್ಮನ್ಗ ಸಾಕ್ತಾರ. ಒಂದಿಷ್ಟು ಮಂದಿ ಎಲ್ಲಿ ತುರ್ಕ ಸತ ಸಾಯಿಲ್ ಅಂತೇಳಿ ಕೇಸ್ ಅಡ್ಮಿಟ್ ಮಾಡಿ ಬಂದ್ಬಿಡ್ತಾರೆ. ಅದಕ್ಕೆ ಇವೆಲ್ಲ ಆಗಬಾರ್ದು. ನೋಡ್ರಿ ಎಷ್ಟು ಅರ್ಥ ಐತಿ ಮಾತು. ಅದು ಹಂಗ ಆಗಬಾರ್ದು ಅಂದ್ರೆ ನೀವೇನ್ ಮಾಡ್ಬೇಕು? ಅಂತ ಇಂಥ ತಿನ್ನಬಾರ್ದು, ಅಂತಲ್ಲಿ ನೀರು ಕುಡಿಬಾರ್ದು. ಆ- ಆ ಜ್ಯೂಸ್ ಈ ಜ್ಯೂಸ್ ಅವ್ರ ಬಾಯಿಗೆ ರುಚಿ ಅಂತಾವ. ಎಲ್ಲದನ ಉದ್ಬಾಳ ರವಿಕುಮಾರ್ ಉದ್ಬಾಳ ಹೋದನ? ಹಾ ನೋಡಿ ಇಂತಾವ. ಅದಕ್ಕೆ ಅಂತ ಇಂಥದ್ದು ಕುಡಿದು, ಅಂತ ಇಂಥದ್ದು ನ್ಯಾಲಿಗೆ, ಯಾವ ನ್ಯಾಲಿಗೆ ಕೆಂಪ್ ಮಾಡ್ಕೊಂಬ, ಯಾರು ನೀಲಿ ಯಾರು ಎಲ್ಲದನ?
ವೀರೇಶ್. ವೀರೇಶ್.
ಹಾ ನೋಡಿ, ಅಂಥದ್ದೆಲ್ಲ ಮಾಡಬಾರ್ದು ಆಯ್ತಾ? ಅದಕ್ಕೆ ಈ ಶುದ್ಧವಾದ ನೀರನ್ನು ನಾವು ಕಾಪಾಡ್ಕೋಬೇಕಾಗ್ಯದ. ಯಾಕಂತಂದ್ರ ನಾವು ಏನು ಹಾಕ್ತೇವಿ ಅದೇ ನಾವು ಆಗ್ತೇವಿ. ನೀವು ಕನ್ನಡ ಮೀಡಿಯಂ ಸಾಲಿಗೆ ಹಚ್ಚಿದ್ರ ಕನ್ನಡ ಕಲಿತೀರಿ, ಇಂಗ್ಲೀಷ್ ಮೀಡಿಯಂ ಸಾಲಿಗೆ ಕಲಿತ್ರ ಇಂಗ್ಲೀಷ್ ಮೀಡಿಯಂ ಇಂಗ್ಲೀಷ್ ಕಲಿತೀರಿ. ಹಂಗ ನೀವು ಒಳಗೆ ಒಳ್ಳೇದನ್ನ ಹಾಕಿದ್ರ ನೀವು ಒಳ್ಳೆಯವರಾಗಿ ದಷ್ಟಪುಷ್ಟರಾಗಿ ಎಲ್ಲಾ ಕೆಲಸ ಮಾಡಕ್ ನೀವು ಗಟ್ಟಿ ಆಗ್ತೀರಿ. ಆಯ್ತಾ? ಎಲ್ಲಾ ಕೆಲಸಾನು ಮಾಡಕ್ ಗಟ್ಟಿ ಆಗ್ಬೇಕು. ಆಮೇಲೆ ಬಿಸಿಲಿಗೆ ನೀವು ಹೊರಗೆ ಹೋಗುವಾಗ ಕಂಪಲ್ಸರಿ ತಲೆಗೆ ವಸ್ತ್ರ ಕಟ್ಕೊಂಡು ಹೋಗ್ಬೇಕು. ಹೊಲಕ್ಕೆ ಹೋಗುವಾಗ ಆತು, ಆಟ ಆಡುವಾಗ ಕ್ಯಾಪ್ ಹಾಕೊಂಡು ವಸ್ತ್ರ ಕಟ್ಕೊಂಡು ಆಟ ಆಡ್ಬೇಕು. ಆಯ್ತಾ? ಒಂದ್ ವೇಳೆ ನೀವು ಹಂಗ ಆಡ್ಲಿಲ್ಲ, ನೀರು ಸರಿತಂಗೆ ಕೊಡ್ಲಿಲ್ಲ ಅಂತಂದ್ರ ಒಂದಕ್ಕೆ ಹೋಗುವಾಗ ಭಾಳ ಉರಿತದೆ, ಭುಗ್ ಭುಗ್ ಬೆಂಕಿ ಹತ್ತಿದಂಗ ಆಗುತ್ತೆ. ಆಮೇಲೆ ಮತ್ತೆ ಅದಕ್ಕೊಂದು ದವಾಖಾನಿ ಅಡ್ಮಿಟ್ ಎಲ್ಲ ಆಗ್ಬೇಕಾಗ್ತದೆ.
ಆಯ್ತಾ? ಅದಕ್ಕೆ ತಲಿ ಬಿಸಿಲಿಗೆ ಕಾಸ್ಬಾರ್ದು. ಕಾಯ್ತಂತಂದ್ರ ನಿಮ್ಮ ಕಾಲು ಮಡಿ ಉರ್ಯಾಕ ಶುರು ಮಾಡ್ತದೆ. ಆಯ್ತಾ? ಅದಕ್ಕೆ ನಾವು ಇದನ್ನ ಏನಪ್ಪ ಇವ್ರು ಹಿಂಗೆ ಹೇಳ್ತಾರಂತ, ನಮ್ಮ duty, it is my duty to train you, this is that is my duty to teach you. ಇದನ್ನ ನಾನು ಹೇಳಲೇಬೇಕು. ಅರ್ಥಾತ್ ಅದು ನನ್ನ ಸೇವೆ. ಆಯ್ತಾ? ಅದಕ್ಕೆ ಈ ವಿಶ್ವ ಜಲ ದಿನ ಇವತ್ತು ಮಾರ್ಚ್ ಇಪ್ಪತ್ತೆರಡು ಐತಿ. ಅದಕ್ಕೆ ನಾವು ನೀವು ನಾವು ಕುಡಿಯುವಂಥ ನೀರನ್ನು ಕಾಪಾಡಬೇಕಾಗ್ಯದ. ಅದನ್ನು ಹೊಲಸು ಮಾಡಬ್ಯಾಡ್ರಿ. ಆಯ್ತಾ? ಅದ್ರಾಗ ಅಲ್ಲೇ ನಿಮ್ಮ ಊರಾಗ ಕುಡಿಯಾಕ ಅಲ್ಲೇ ನೀರ ತೊಗೊಂಬರ್ತಿರ್ತಾರ, ಮತ್ತು ಅಲ್ಲೇ ಸಂಡಾಸ್ ಮಾಡಿ ಅಲ್ಲೇ ಮುಕ್ಳಿ ತೊಳ್ಕೊಂಡು ಅಲ್ಲೇ ನೀರು ತೊಳೆಯೋದು. ಹಾ, ಆಮೇಲೆ ಮತ್ತೆ ನಿಮ್ಮ ಎಲ್ಲಾ ಬಚ್ಚಲ್ ನೀರು, ಒಗ್ಯಾನ ಒಗದ ನೀರು, ಎಲ್ಲಾ ನೀರು ಅದಕ್ಕ ಬಿಡೋದು, ಮತ್ತ ಅದ ನೀರ ಕುಡಿಯಾಕ ಬರೋದು. ಹಾ, ಆಯ್ತಾ? ನೋಡ್ರಿ, ಇದು ನಿಮ್ಗ ಇದು ಅನ್ಸತ್ತ. ಅದಕ್ಕ ಅದಕ್ಕೆ ನಿಮ್ಗ ಹೇಳಿದಾಗ ಏ ಅನ್ಸುತ್ತ, ಆದ್ರ ನಾ ಮಾಡೋದು ಅದನ್ನೇ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ರೀತಿ ಮಾಡಬ್ಯಾಡ್ರಿ. ಆಯ್ತಾ? ಆಮೇಲೆ ಅಂತರ್ಜಲವನ್ನ ಹೆಚ್ಚಿಸ್ಬೇಕು. ಏಯ್ ತನ್ನಿರಿ ಕೈಕಟ್ಟ. ಅಂತರ್ಜಲವನ್ನ ಹೆಚ್ಚಿಸುವುದು ಅಂತಂದ್ರ ಮಳೆ ನೀರಿನ ಕೊಯ್ಲು ಅಂತ ಕರೀತಾರೆ. ಮಳೆ ನೀರಿನ ಕೊಯ್ಲು ಅಂತಂದ್ರ ಏನು? ಯಾರು ಹೇಳ್ತೀರನ? ಮಳೆ ನೀರಿನ ಕೊಯ್ಲು ಅಂದ್ರ ಏನು ಅಂತ ಯಾರು ಹೇಳ್ತೀರಿ? ನೋಡಿ, ಮಳೆ ನೀರಿನ ಕೊಯ್ಲು ಅಂತಂದ್ರ ಈಗ ನಮ್ಮ ಮಣಿ ಮ್ಯಾಳ್ಗಿ ಮ್ಯಾಗ ಮಳಿ ಆತದ, ಅದ್ರ ನೀರು ನೀರು ಬೀಳ್ತದಲ್ಲ, ಆ ನೀರು ಬಿದ್ದ ನಮ್ಮ ಮನೆ ಮುಂದೆ ಬಿದ್ದು ಹರ್ಕೊಂತ ಗಟ್ರಕ್ಕೆ ಹೋಗಿ ಆ, ಏನ್ ಮಾಡ್ತಾವು, ಹಳ್ಳಕ್ಕೆ ಸೇರ್ಕೊಂಡ್ಬಿಡ್ತಾವ, ಹೌದಲ್ಲ? ಆ ಹಂಗ ಮಾಡೋ ಬದ್ಲಿ ಆ ಮಳೆ ನೀರನ್ನ ಒಂದ್ ಮ್ಯಾಳ್ಗಿ ಗುಂಟ ಒಂದ್ ಪೈಪ್ನ್ಯಾಗ ತಂದು ನಮ್ಮ ಮನಿ ಮುಂದ ಒಂದ್ ದೊಡ್ಡ ತೆಗ್ ತೋಡ್ಬೇಕು. ತೆಗ್ ತೋಡಿ ಅದ್ರಾಗ ಸ್ವಲ್ಪ ಕಲ್ಲು, ಇಟ್ಟಂಗಿ, ಆ, ಇದ್ಲಿ, ಉಪ್ಪ, ಉಸುಕ ಇಂಥದ್ ಹಾಕಿ ಅದನ್ನ ಮುಚ್ಚಬೇಕು. ಅಂದ್ರ ನೀರ್ ಏನಾಗತ್ತ, ಒಳಗ ಇಂಗುತ್ತದ. ಆಯ್ತಾ? ಹಂಗ ಮಾಡೋದ್ರಿಂದ ಏನಾಗತ್ತ, ಅಂತರ್ಜಲ ಹೆಚ್ಚಾಗ್ತದೆ. ಅಂತರ್ಜಲ ಅಂತಂದ್ರ ಈಗ ಬಾವಿ ಇದನ್ನ ಬೋರ್ ಕೊರ್ಸಿದ ನೀರ್ ಬರ್ತಿಲ್ಲ, ಅದಕ್ಕೆ ಅಂತರ್ಜಲ ಅಂತ ಕರೀತಾರೆ. ನೀರು ವಿಚಾರ ಮಾಡ್ರಿ, ನಮಗ್ ಮಳಿ ಬರೋದು ಮ್ಯಾಗಿಂದ, ನಮ್ ಕುಡಿಯಾಕ ಬೇಕು, ಹೊಲಕ್ಕೆ ನೀರ್ ಬೇಕು ಅಂದ್ರೆ ನಾವು ಬೋರ್ ಕೊರ್ಸಿದ್ರು ಏನ್ ಮಾಡ್ತದೆ, ನೆಲದಾಗಿಂದ ನೀರು ಬರ್ತದೆ. ಅಂದ್ರ ನೀರ್ ಎಷ್ಟರ ಇರ್ಬೇಕು ವಿಚಾರ ಮಾಡ್ರಿ. ಅದಕ್ಕ ಆ ಎಲ್ಲಾ ನೀರನ್ನ ನಾವಿವತ್ತು ಕಾಪಾಡ್ಕೋಬೇಕಾಗಿದೆ. ಅದಕ್ಕ ನಿಮ್ಮ ಹೊಲದಾಗ ಬೋರ್ ಇತ್ತಂದ್ರ, ಈಗ ನಾ ನಿಂತಲ್ಲೇ ಬೋರ್ ಐತಪ್ಪ ಅಂತಂದ್ರ ಇಷ್ಟು ದೂರದಾಗ ಒಂದ್ ತೆಗ್ ತೋಡ್ಬೇಕು. ತೆಗ್ ತೋಡಿ ಅಲ್ಲಿ ನೀರ್ ಬಂದ ಹಿಂಗಂಗ್ ಮಾಡ್ಬೇಕು. ಆ ನೀರ್ ಬಂದ ಅಲ್ಲಿ ಹಿಂಗತ ಅಂತಂದ್ರ ನಿಮ್ಮ ಬೋರ್ ಏನಾಗೋದಿಲ್ಲ, ಆ, ಇದ ನೀರ್ ಖಾಲಿ ಆಗಲ್ಲ. ಆಯ್ತಾ? ಅದಕ್ಕೆ ಅಂತಾರ ಬೋರ್ವೆಲ್ ರೀಚಾರ್ಜ್ ಅಂತ ಕರಿತೀವಿ.
ನೀವು ಹೋಗುವಾಗ ನಮ್ಮ ತೋಟ ನೋಡಿರ್ಬೋದು. ನಮ್ಮ ತೋಟದ ನಮ್ಮ ಬೋರ್ ಮಗ್ಲು ದೊಡ್ಡ ದೊಡ್ಡ ತೆಗ್ದ ನೋಡ್ರಿ. ಹಾ, ಅದಕ್ಕ ಆ ತೆಗ್ಗ ನಾವು ತೋರಿಸಿದ್ದಕ್ಕನ ಇವತ್ತು ಎಂಥ ಬ್ಯಾಸ್ಗಿ ಮಳೆಗಾಲ ಇಲ್ಲ ಅಂದ್ರೂ ನಮ್ಮ ಬೋರ್ನ್ಯಾಗ ನೀರು. ಯಾಕಪ್ಪ ಅಂತಂದ್ರ ನಮಗೂ ನಾವು ಓದೇವಿ ಚಂದ ನಾವು ಓದೇವಿ, ನಮ್ಗೆ ಗೊತ್ತದ, ನಮ್ಮ ಜೀವನದಾಗ ಅಳವಡಿಸ್ಕೊಂಡು. ಆದ್ರೆ ಎಷ್ಟೋ ಮಂದಿಗೆ ಬೋರ್ನ್ಯಾಗ ನೀರು ಖಾಲಿಯಾಗಿ ಬೋರ್ ಬಂದಾಗಿ. ಅದಕ್ಕೆ ನಿಮ್ಗೆ ಯಾಕೆ ಹೇಳ್ತಾ ಇದೀವಪ್ಪ ಅಂತಂದ್ರೆ, ನಾವು ಬೋರ್ ಬಂದಾತಂದ್ರ ಯಾರೋ ದ್ಯಾಮವ್ಗ ದುರ್ಗವ್ಗ ಸೀರೆ ಉಡ್ಸೋದು, ಕಾಯಿ ಒಡ್ಸಿದ್ರೆ ನೀರು ಬರ್ತನ್ನೋದು ಅದು ಮೂಢನಂಬಿಕೆ. ಈತ ಏನ್ ಮಾಡಬೇಕು ಅಂತಂದ್ರ ನಾವು ಗಿಡ ಮರಗಳನ್ನ ಹಚ್ಚಬೇಕು. ಎಲ್ಲಿ ಗಿಡ ಮರಗಳು ಹೆಚ್ಚಿರ್ತಾವೋ ಅಲ್ಲಿ ಮಳಿ ಹೆಚ್ಚಾಗುತ್ತ. ಅಲ್ಲಿ ಹಸಿರ ಇತ್ತಂದ್ರ ಅಲ್ಲಿ ತಂಪು ವಾತಾವರಣ ಇರುತ್ತ. ಆ ತಂಪು ಏನ್ ಮಾಡ್ತಪ್ಪ ಅಂತಂದ್ರ ಮೋಡಗಳ ಮ್ಯಾಗ ಹಾದ್ ಹೊಂಟ್ರ ಅವಾಗ ಏನ್ ಮಾಡ್ತಾವು? ಕರಿತಾವ. ಹೆಂಗ ಇಲ್ಲೆಲ್ಲ ಏರ್ಟೆಲ್ ಜಿಯೋ ಅಂತ ನಿಮ್ಮ ಮನ್ಯಾಗ ಫೋನ್ ಅದಾವಿಲ್ಲ, ಆ ಫೋನ್ಯಾಗ ಸಿಮ್ ಇರ್ತೈತಿಲ್ಲ, ಆ ಸಿಮ್ ಜಿಯೋ ಏರ್ಟೆಲ್ ಇತ್ತಂದ್ರ ಈ ಊರಾಗ ಒಂದು ಟವರ್ ಕುಂದ್ರಿಸಿರ್ತಾರಲ್ಲ, ಆ ಟವರ್ ಆ ಸಿಗ್ನಲ್ ಜಗ್ತದ. ಇಲ್ಲಿ ಜಿಯೋ ಚಲೋ ಐತಿ, ಗುಡಿಯಾದ ಜಿಯೋ ಬರ್ತದಿಲ್ಲ. ಆರ ವೋಡಾಫೋನು ಏರ್ಟೆಲು ನೆಟ್ವರ್ಕ್ ಅಷ್ಟೊಂದು ಸರಿ ಇಲ್ಲ, ಫಾಸ್ಟ್ ಐತನ ಅಷ್ಟ. ಇಲ್ಲಿ ಜಿಯೋ ಚಲೋ ಐತಿಲ್ಲ. ಹಂಗ ಹೆಂಗ ಇಲ್ಲಿ ಜಿಯೋ ಟವರ್ ಇದ್ರ ಜಿಯೋ ಎಲ್ಲ ಫೋನು ಎಲ್ಲ ಕಟ್ ಕಟ್ ಕಾಣಂಗಿಲ್ಲ, ಎಲ್ಲ ಕ್ಲಿಯರ್ ಆಗಿ ಕೇಳ್ತಾವ. ಹಂಗ ಎಲ್ಲಿ ಗಿಡಗಳು ಹೆಚ್ಚಿರ್ತಾವು ಆ ಒಂದ್ ರೀತಿ ಟವರ್ ಇದ್ದಂಗ. ಅವೇನ್ ಮಾಡ್ತಾವ? ಮಳಿ ಟವರ್ ಇದ್ದಂಗ. ಅವು ಮಳಿಯನ್ನು ಜಗ್ತಾವ, ನಮಗ ನಿಮಗ ಕುಡಿಯಾಕ, ಜಳಕ ಮಾಡಾಕ, ಆಮ್ಯಾಗ ಗಿಡಗಳು ಬೆಳ್ಸಾಕ ನೀರಾಗ. ಅದಕ್ಕ ನಾವು ನೀವೆಲ್ಲ ಸೇರಿ ಏನ್ ಮಾಡೋಣ, ನೀರನ್ನ ಪ್ರೀತಿಸೋಣ, ನೀರನ್ನ ಉಳಿಸೋಣ, ನೀರನ್ನ ನಾವು ಬಳಸೋಣ ಮತ್ತು ನಾಲ್ಕು ಮಂದಿಗೂ ಕುಡಿಯಾಕ ಕೊಡೋಣ. ಅರ್ಥ ಆಗ್ತದ? ಆದ್ರ ಇವತ್ತು ಎಷ್ಟೋ ಇವೇನು ಸಕ್ರೆ ಸಕ್ಕರೆ ಫ್ಯಾಕ್ಟ್ರಿ ಇರ್ಬೋದು, ಬಟ್ಟಿ ಫ್ಯಾಕ್ಟ್ರಿ ಇರ್ಬೋದು, ನಾನಾ ರೀತಿ ಫ್ಯಾಕ್ಟ್ರಿಗಳು ಹುಟ್ಕೊಂಡು ಅವೇನ್ ಮಾಡ್ತಾವಪ್ಪ ಅಂತಂದ್ರ ಇವತ್ತ ನದಿ ದಂಡಿಗೆನ ಅವನ್ನ ಕಟ್ತಾರ. ಅದರಲ್ಲಿದ್ದಂಥ ಎಲ್ಲಾ ಹೊಲಸನ್ನೆಲ್ಲ ಹೊಳೆಗಳಿಗೆ ಬಿಡ್ತಾರೆ. ಅದ ನೀರನ್ನ ನಾವು ಕುಡಿತಾ ಇದ್ದೇವೆ ಇವತ್ತು. ಹಿಂಗಾಗಿ ನಮ್ಮ ಸಣ್ಣ ಸಣ್ಣ ಇಂಥವೆಲ್ಲ ಕುಬ್ಜ ಮಕ್ಕಳು ಹುಟ್ಟೋದು, ಕೆಲವೊಂದು ಮಕ್ಕಳಿಗೆ ಕಣ್ಣು ಕಾಣಂಗಿಲ್ಲ, ಕೆಲವು ಪೋಲಿಯೋ ಆಗ್ತದ, ಕೆಲವೊಬ್ಬರಿಗೆ ಏನಪ್ಪಾ ಅಂತಂದ್ರ ಏನು ಅನಾರೋಗ್ಯ ಕಾಡ್ತಾ ಇದೆ, ಕಿಡ್ನಿ ಲಿವರ್ ಎಲ್ಲ ಫೇಲ್ ಆಗ್ತಾ ಇದೆ. ಅದಕ್ಕೆ ನಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಆ ನೀರನ್ನ ಸರಿ ಟೈಮ್ಗೆ ಕಾಪಾಡ್ಬೇಕಾಗ್ತದೆ. ಅರ್ಥ ಆತಾ? ಅದಕ್ಕೆ ಇದನ್ನ ತಿಳ್ಕೊಂಡು ನಾವು ನೀವು ಬದುಕಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ತಿಳಿತಿಲ್ಲ? ಅದಕ್ಕ ಈಗ ನಿಮ್ಮ ಮನ್ಯಾಗ ನಿಮ್ಮ ಅವ್ವ ಅನ್ನ ಸಾರು ಮಾಡಿಟ್ಟಿರ್ತಾಳ, ನೀನು ಬೆಳಿಗ್ಗೆ ಸಾಲಿಗೆ ಬರಾಗ ಏನ್ ಮಾಡ್ತಿ? ಒಂದ್ ತಾಟ್ನ್ಯಾಗ, ಹೌದಲ್ಲ, ಒಂದ್ ತಾಟ್ನ್ಯಾಗ ಅನ್ನ ಹಾಕೋತಿ, ಒಂದ್ ತಾಟ್ನ್ಯಾಗ ಅದ ತಾಟ್ನ್ಯಾಗ ಸಾರು ಹಾಕೊಂಡ್ ಕಲಸ್ಕೊಂಡ್ ನೀ ತಿಂದ್ ಬರ್ತಿ, ಹೌದಲ್ಲ? ಅದ್ರ ಬಿಟ್ಟು ಗ್ಯಾಸ ಆ ಅನ್ನದ ಬೋಗಣ್ಯಾಗ ಸಾರ್ ಹಾಕಿ ಕಲಸಿ ಹೌದಲ್ಲ? ಆ ಅನ್ನದ ಬೋಗಣ್ಯಾಗ ಸಾರ ಕಲಸಿ ನೀ ಎಟ್ ಬೇಕಾಡ್ ತಿಂದು ಬಂದ್ಬಿಡ್ತೇನ್? ಹಾ, ಯಾಕೆ ತಿನ್ನೋದಿಲ್ಲ? ಯಾರು ಹೇಳ್ತೀರಿ? ಗಂಗಾದ ಹಾಕೊಂಡ್ ಯಾಕೆ ತಿನ್ಬೇಕು? ಹೇಳ ಖುಷಿ.
ಸರ್, ನಮ್ಗೆ ಸಾಕಾಯ್ತಂದ್ರೆ ಮತ್ತೆ ಇದಾಗ್ತದ್ರಿ, ಮತ್ತೆ ನಮ್ಮ ಮಮ್ಮಿ ಪಪ್ಪನ ಒಂದೇ ಕಡೆ.
ಏ ಇಲ್ಲ ಚಪ್ಪರ. ಯಾಕಂದ್ರ ಈಗ ಎಲ್ಲಾ ಕಲಸಿ ನಾವು ತಿಂದು ಎಟ್ ಬೇಕಾಡ್ ತಿಂದು ಬಿಟ್ವಿ ಅಂತಂದ್ರ ಅದು ಎಂಜಲಾತದ, ಮತ್ತದು ಹಾಳಾಗ್ತದ. ಅದ ನಾಳೆ ನಮ್ಮಪ್ಪ ನಮ್ಮವ್ವ ನಮ್ಮ ತಮ್ಮ ತಂಗಿನೂ ತಿನ್ಬೇಕಲ್ಲ, ಅದಕ್ ನಾವೇನು ನಮ್ಮ ಪಾಲಿಂದ ಏಟೈತೆ ಅಟ್ಟ ಹಾಕೊಂಡು ಗಂಗಾಳದಾಗ ಹಾಕೊಂಡ್ ತಿಂತೀವಿ, ಆಮ್ಯಾಲ ತೊಳೆದಿಟ್ಟು ಬರ್ತೀವಿ. ಹಂಗ ಅದೇ ರೀತಿ ನಾವು ನೀರನ್ನು ಸಹ ಏನ್ ಮಾಡ್ಬೇಕು, ಯಾವ್ದ ನೀರನ್ನ ಎದಕ್ ಬಳಸ್ಬೇಕು ಅಷ್ಟೇ ನೀರನ್ನ ಬಳಸ್ಕೊಂಡು ಉಳಿದ ನೀರು ಹಾಳಾಗ್ಲಾರ್ದಂಗ ನಾವು ನೋಡ್ಕೊಳ್ಬೇಕು. ಇದು ಇದು ಭಾಳ ಇಂಪಾರ್ಟೆಂಟ್. ಇವತ್ತು ನಾನು ಸಕ್ಕರೆ ಫ್ಯಾಕ್ಟ್ರಿ ಇರ್ಬೋದು, ಆಮೇಲೆ ವಿವಿಧ ಕಾರ್ಖಾನೆಗಳಿರ್ಬೋದು, ಅವುಗಳು ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಅವು ಬೇಕು. ನಾವೆಲ್ಲರೂ ಬದುಕಬೇಕಾದ್ರೆ ಇವತ್ತಿನ ಜನಸಂಖ್ಯೆಗೆ ಎಲ್ಲರೂ ಬದುಕಬೇಕಾದ್ರೆ ಎಲ್ಲಾ ಕಾರ್ಖಾನೆಗಳು ಬೇಕು. ಆದ್ರ ಆ ಕಾರ್ಖಾನೆ ಒಳಗಿನ ನೀರನ್ನ ನಾವು ಶುದ್ಧೀಕರಣ ಮಾಡಿ ಹೊರಗೆ ಬಿಡಬೇಕು. ಆದ್ರ ಎಷ್ಟೋ ಮಂದಿ ಏನ್ ಮಾಡ್ತಾರ, ಹೋಲ್ ಬಿಡು ಹೋಲ್ ಬಿಡು ಅಂತ ಬಿಟ್ಟು ಬಿಟ್ಟು ಎಲ್ಲಾ ಹೊಲಸು ನೀರೆಲ್ಲ ಹೋಗಿ ಅದ್ರಾಗಿದ್ದಂತ ನೀರಿನೊಳಗಿದ್ದಂತ ಜಲಚರಗಳು, ಜಲಚರಗಳಂದ್ರೆ ಯಾರು?
ಪ್ರಾಣಿ.
ಅಂದ್ರ ಮೀನು, ಕಪ್ಪೆ, ಹೌದಲ್ಲ, ಮೊಸಳೆ, ಹಾವು, ಏಡಿ, ಆಯ್ತಾ? ಮತ್ತ ಆ ಇವೆಲ್ಲವುಗಳು ಏನ್ ಮಾಡ್ತಾವಪ್ಪ ಅಂದ್ರ ಆ ವಿಷವನ್ನ ಒಂದು ಎರಡು ಮೂರು ಆ ವಿಷವನ್ನ ಅವು ತಿಂದಾಗ ಅವು ಏನಾಕಾವು, ಸಾಯ್ತಾವ.
ಶಾರ್ಕೋ.
ಅದನ್ನ ತಗೊಂಡು ನಾವು ತಿಂದ್ವು ಅಂದ್ರ ನಮ್ಮ ದೇಹದೊಳಗು ವಿಷ ಹೋಗ್ತದೆ. ಅದಕ್ಕ ಅದಕ್ಕೆ ಏನಂತ ಕರಿತಾರ ಗೊತ್ತ ನಿಮಗ? ಹ್ಮ್ ಅದಕ್ಕ ಏನಂತ, ಅದಕ್ಕೊಂದು ಪರ್ಟಿಕ್ಯುಲರ್ ವರ್ಡ್ ಅದ, ಏನಂತ ಹೇಳ್ತಾರೆ ಲಕ್ಷ್ಮೀ? ಹ್ಮ್ ನೋಡಿ, ಅದಕ್ಕ ಅವು ನಿಧಾನವಾಗಿ ಆ, ಕೆಲವು ಕೆಲವೊಂದು ರಾಸಾಯನಿಕ ವಸ್ತುಗಳು ನಮ್ಮ ದೇಹವನ್ನ ಸೇರ್ತವೆ. ಸೇರೋದ್ರಿಂದ ಏನಾಗತ್ತ, ನಮ್ಮ ಆರೋಗ್ಯ ಕೆಡ್ತದೆ. ಈಗ ಅದನ್ನ ನಾವು ಹಂಗ ಮಾಡ್ಲಾರ್ದಂಗ ಇದು ನಾವು ಬದುಕಬೇಕಾಗ್ಯದ, ಈ ನೀರನ್ನ ಉಳಿಸ್ಬೇಕಾಗ್ಯದ. ಮತ್ತು ಊಟಾನು ಅಷ್ಟೇ. ಈಗೆಲ್ಲ ನೋಡ್ರಿ, ದ್ರಾಕ್ಷಿ ತಗೋ, ಬಾಳೆಹಣ್ಣು ತಗೋ, ಎಲ್ಲದಕ್ಕೂ ಎಣ್ಣೆ, ಬರೇ ಎಣ್ಣೆ. ಹಾ, ಬರೀ ಎಣ್ಣೆ ಹೊಡಿದು ಹಣ್ಣು ಮಾಡೋದು ತಿನ್ನೋದು. ಯಾಕಂದ್ರ ಈಗಿನ ಮಂದಿ ತಡ್ಕೊಳಕ್ ಆಗೋದಿಲ್ಲ, ಹೌದಲ್ಲ? ಅವತ್ತು ಹಾಡೆ ಸ್ವಲ್ಪ ತಡ್ಕೋಬೇಕು ಅಂತ ಏನೋ ಹಾಡೈತ್ ನೋಡ್, ಹೌದಲ್ಲ? ಹಾ, ಅವ ಏನಾತ ನೋಡಿ ನೋಡ್ರಲ್ಲ, ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು. ನೋಡಿ ಹೆಂಗ ಹಾಡಲ್ಲ ಹಾಡ ಅವು. ಹಾ, ಮೊದಲು ಮಕ್ಕಳ ಮಾಡ್ಕೊಂಡು ಆಮೇಲೆ ಇದು ಮಾಡ್ಕೋತಾರ. ಅದು ನಮ್ಮ ಪದ್ಧತಿ ಅಲ್ಲ, ನಮ್ಮ ಸಂಸ್ಕಾರ ಅಲ್ಲ. ಅದಕ್ಕೆ ತಡ್ಕೋಬೇಕು, ಆರಿಸಿ ಉಣ್ಬೇಕು, ಹೌದಲ್ಲ? ಹಂಗ ಗಬ ಗಬ ಅಂತ ಸುಡುದ ಹೋಗಿ ಹಾಕೋತಿಂದ್ರ ಕೈ ಸುಡ್ತದ, ಬಾಯಿ ಸುಡ್ತದ, ನೆನೆಸ್ಬೇಕು. ಆಮೇಲೆ ಜೀವನ ಪೂರ್ತಿ ಆಮೇಲೆ ಟೇಸ್ಟ್ ಹತ್ತುದಿಲ್ಲ ಅದ. ಈ ಒಂದು ಮಾತಿನೊಳಗ ಬಹಳ ಅರ್ಥ ಅದ. ಅದನ್ನ ನಾವು ಸೂಕ್ಷ್ಮ ಹೇಳಕತ್ತೀನಿ. ಅದಕ್ಕ ಇದನ್ನೆಲ್ಲ ನಾವು ತಿಳ್ಕೊಬೇಕು, ಜೀವನ ಮಾಡ್ಬೇಕು, ನಾವು ಬದುಕಬೇಕು, ನಮ್ಮ ಹಿಂದವ್ರಿಗೆ ನಮ್ಮ ಅಪ್ಪ ನಮ್ಮ ಅವ್ವ ತಿನ್ನಾಕ ಕೊಡ್ಬೇಕು, ಮಕ್ಕಳಿಗೆ ಕೊಡ್ಬೇಕಲ್ಲ. ನಾವಾಟ ತಿಂದ ಭರಕ್ ಭರಕ್ ಅಂತ ಸುಡಿದ್ರ ಅಲ್ಲ, ಹೌದಲ್ಲ? ಅದಕ್ಕೆ ಅದನ್ನೆಲ್ಲ ನೀವು ತಿಳ್ಕೊರಿ, ಶಾಣ್ಯರಾಗ್ರಿ. ಹಾ, ಅದಕ್ಕೆ ಹಿಂದಿನ ಸೋಮವಾರ ಮಂಗಳವಾರ ಪೇಪರ್ ಅದಾವ, ಯಾರು ಸಾಲಿ ತಪ್ಪಿಸ್ಬ್ಯಾಡ್ರಿ, ಎಲ್ಲಾರು ಬರ್ರಿ. ಆಮೇಲೆ ನಿಮಗೆ ಸೂಟಿ ಹೋಮ್ವರ್ಕ್ ಕೊಡ್ತೀವಿ. ಹಾ, ಸೂಟಿ ಹೋಮ್ವರ್ಕ್ ನಾವು ಕೊಡ್ತೀವಿ. ಆಮೇಲೆ ಎರಡು ತಿಂಗಳು ಸೂಟಿ ಒಳಗ ಅಲ್ಲಿ ಎಲ್ಲ ಅಡ್ಡಾಡಿ ಶಿಕ್ಷಣ ಹಾಳು ಮಾಡ್ಕೋಬ್ಯಾಡ್ರಿ. ಅವೆಲ್ಲ ಹೋಮ್ವರ್ಕ್ ಎಲ್ಲ ಮಾಡ್ಕೋ ತಿಳಿತಲ್ಲ. ಅದಕ್ಕ ನೀರನ್ನ ಏನ್ ಮಾಡ್ಬೇಕ? ಉಳಿಸ್ಬೇಕು, ಹೌದಲ್ಲ? ಉಳಿಸೋದಂತಂದ್ರೆ ಹಿಂಗ್ ಉಳಿಸ್ಬಿಡ್ದ.